ಇವತ್ತು ನಮಗೆ ಇಡೀ ಕರ್ನಾಟಕ ರಾಜ್ಯದಿಂದ ಮೂಲೆ ಮೂಲೆಯಿಂದ ಎಪ್ಪತ್ತೆರಡು ಸಮುದಾಯಗಳು, ಎಸ್ ಟಿ ಸಮುದಾಯಗಳು ನಮಗೆ ಬೆಂಬಲ ಕೊಟ್ಟವೆ, ಪ್ರಗತಿಪರ ಸಂಘಟನೆಗಳು ನಮಗೆ ಬೆಂಬಲ ಕೊಟ್ಟಿದ್ದಾವೆ. ಹಾಗಾಗಿ ನಲವತ್ತೊಂಬತ್ತು ಸಮುದಾಯಗಳು ನಾವು ಹತ್ತೊಂಬತ್ತನೇ ತಾರೀಕಿಂದ ಇಲ್ಲಿವರೆಗೂ ಮೂವತ್ತು ದಿನಗಳು ಫ್ರೀಡಂ ಪಾರ್ಕ್ ಒಳಗೆ ನಮ್ಮ ಪರಿಸ್ಥಿತಿ ಗೊತ್ತಿದೆ, ಹೇಳಂಥ ವಿಚಾರ ಏನಿಲ್ಲ. ಅವರು ಈಗಿನ ದಿನಮಾನದಲ್ಲಿ ನಾವು ಹತ್ತು ಇಪ್ಪತ್ತು ಸಾವಿರ ಜನಸಂಖ್ಯೆ ಇಲ್ಲಿ ಸೇರಿದ್ದೀವಿ. ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರಿದ್ರು ನಮ್ಮನ್ನು ಕಣ್ಣು ಕಾಣಲಿಲ್ದಂಗೆ ಕಿವಿ ಕೇಳಲಿಲ್ಲಂಗೆ ಅವರು ಐಸೆ ರೂಮಿಯಲ್ಲಿ ಕೂತ್ಕೊಂಡು ಅವ್ರ ಚರ್ಚೆಗಳನ್ನು ಏನು ಮಾಡ್ತಾರೋ ಗೊತ್ತಿಲ್ಲ. ನಾವು ಇನ್ನು ಮುಂದಿನ ದಿನಮಾನದಲ್ಲಿ ನಾವೇನು ಹೇಳ್ತಾ ಇದೀವಿ ಅಂದರೆ, ಸಿದ್ದರಾಮಯ್ಯನವರಿಗೆ ನಮಗೆ ಅಲೆಮಾರಿಗಳನ್ನು ಧ್ವನಿ ಇಲ್ಲದ ಸಮುದಾಯಗಳಿಗೆ ಧ್ವನಿ ಇಲ್ಲದಂತೆ ಮಾಡಿದ್ದು, ಅಲೆಮಾರಿಗಳು ನೀವು ಮರಣ ಶಾಸನ ಮಾಡಿದ್ದು, ನಿಮ್ಮಂಥ ನೀಚಗೆಟ್ಟ ಸರ್ಕಾರ ಅಂದರೆ ಸಿದ್ದರಾಮಯ್ಯ ಸರ್ಕಾರ. ಯಾಕಂದ್ರೆ ಧ್ವನಿ ಇಲ್ಲದ ಸಮುದಾಯಗಳಿಗೆ ನೀವು ಧ್ವನಿ ಎತ್ತಿ ಕೊಡಬೇಕಾಗಿತ್ತು. ಯಾಕಂದ್ರೆ ಅಹಿಂದ ಹೋರಾಟ ನಾನು ಬಡವರ ಪರ ಅಂತ ಹೇಳ್ಕೊಂಡು ಎದೆ ಮುಟ್ಕೊಂಡು ಹೇಳೋದಲ್ಲ, ಅದು ದೊಡ್ಡದಲ್ಲ. ನಮ್ಮಂಥ ನಲವತ್ತೊಂಬತ್ತು ಸಮುದಾಯಗಳಿಗೆ ನೀವು ಬೀದಿಗೆ ತಂದು ಹೋರಾಟಕ್ಕೆ ನಿಂದ್ರಿಸಿದ್ರಲ್ಲ, ಎಲ್ಲಿ ಹೋಯ್ತು ನಿಮ್ಮದು ಸಂಸ್ಕೃತಿ, ಎಲ್ಲಿ ಹೋಯ್ತು ನಿನ್ನ ಸಂವಿಧಾನ? ಸಂವಿಧಾನದಲ್ಲಿ ಮಾತಾಡ್ತೀರಿ, ನಾನು ಸಂವಿಧಾನಬದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಯಾವತ್ತೂ ನಾನು ಪಾಲನೆ ಮಾಡ್ತೀನಿ ಅಂತ ಹೇಳ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದೇನು, ಸಾಮಾಜಿಕವಾಗಿ ಹಿಂದುಳಿದಂಥ ಸಮುದಾಯಗಳಿಗೆ ಮತ್ತು ಆಮೇಲೆ ಆರ್ಥಿಕವಾಗಿ ಕುಗ್ಗಿದಂಥ ಸಮುದಾಯಗಳಿಗೆ ಮೇಲೆತ್ತಲಿಕ್ಕೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಹಾಗಾಗಿ ತಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟು ಆ ಪಾಲನೆ ಮಾಡಿಲ್ಲ, ವಿರೋಧ ಮಾಡಿದ್ದಾರೆ. ಮತ್ತು ಆಮೇಲೆ ನಾಗಮೋಹನ್ ದಾಸ್ ಅವರ ವರದಿ, ವೈಜ್ಞಾನಿಕವಾದಂಥ ವರದಿ, ವೈಜ್ಞಾನಿಕವಾದ ವರದಿಯನ್ನು ತಿರಸ್ಕರಿಸಿ ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ಸಚಿವರನ್ನ ಸಚಿವರನ್ನ ಅವ್ರನ್ನ ಅವರ ಸೀಟ್ ಅವರಿಂದ ಇವರಿಗೆ ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಳ್ಳಿಕ್ಕೆ, ಅವ್ರ ಸೀಟ್ ಉಳಿಸ್ಕೊಳ್ಳಿಕ್ಕೆ ನಮ್ಮನ್ನು ಕ್ಯಾಬಿನೆಟ್ನಲ್ಲಿ ನಮ್ಮನ್ನು ತಿರಸ್ಕರಿಸಿ ನಮ್ಮ ಧ್ವನಿ ಇಲ್ಲದಂತೆ ಮಾತಾಡಿದ್ದ ಮಾತಾಡಬೇಕಾಗಿತ್ತು.
ವರದಿ
ಇಡೀ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಎಲ್ಲ ಇನ್ನೂರ ಇಪ್ಪತ್ತೆರಡು ಶಾಸಕರುಗಳಾಗಲಿ ನಮ್ಮನ್ನು ಓಟ್ ಹಾಕಿದ್ದೀವಿ. ಯಾಕಂದ್ರೆ ನಾವೇನು ಬೇರೆ ಅಲ್ಲ, ಅವ್ರು ಏನು ಮಾಡಿದ್ದಾರೆ, ವೋಟ್ ಬ್ಯಾಂಕ್ ನೋಡಿದ್ದಾರೆ, ವೋಟ್ ಬ್ಯಾಂಕ್ ಕಡೆಗಣಿಸಿದ್ದಾರೆ.
ಅಲ್ಲ, ವೋಟ್ ಬ್ಯಾಂಕ್ ಇರೋದನ್ನ ಏನು ಕಡೆಗಣಿಸಿದ್ರೆ ಅದು ವೋಟ್ ಬ್ಯಾಂಕ್ ಕಡೆಗಣಿಸಿದ್ರೆ ನಿಮ್ಮ ಲೆಕ್ಕ
ಮುಂದಿನ ದಿನಮಾನಗಳಲ್ಲಿ ನೀವು ಮತ ಬ್ಯಾಂಕನ್ನು ನೋಡ್ತಾ ಇದ್ದೀರಿ ಸಿದ್ದರಾಮಯ್ಯನವರು. ಹಾಗಾಗಿ ಮುಂದಿನ ದಿನಮಾನದಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಮಾತು.
ಸರ್? ಈಗ ದಲಿತ ಮುಖಂಡರುಗಳೆಲ್ಲ ಅವರ ಒಂದು ಸಂಘಟನೆ ಬಾಲಟರ್ ಇದೆ ಅವರು ಅವ್ರು ಬಾಲಟರ್ ಇರೋದ್ರಿಂದ ಅವ್ರು ಒಂದು ಟೂ ಪರ್ಸೆಂಟ್ ಒನ್ ಪರ್ಸೆಂಟ್ ನಿಮ್ಗೆ ಕೊಟ್ಟರೆ ಸಮಾಧಾನ ಐತೆ, ಅಸಮಾಧಾನ ಐತೆ?
ಹೌದು, ನಾವು ಇಲ್ಲಿ ಕದ್ದಂಥದ್ದು ಸಿದ್ದರಾಮ ಅಲ್ಲ ಅಲ್ಲ ಇಲ್ಲಿ ಕೇಳಿ, ಸಿದ್ದರಾಮಯ್ಯನವರು ಹದಿನೇಳರಲ್ಲಿ ಆ ಮೀಸಲಾತಿನ ಕದ್ದಾರೆ.
ಈಗ ಒನ್ ಪರ್ಸೆಂಟ್ ಕೊಡಿ ಆಲ್ರೆಡಿ ನಿಮಗೆ
ಕಳ್ಳ ಯಾರಂತ ಗೊತ್ತಾಗಿದೆ. ಕಳ್ಳರು ಹೆಂಗ್ ಪಾಲು ಹಂಚಿಕೊಡ್ತಾರೆ ಕೊಡ್ಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಪಾ ಪಾದನಡಿಗೆ ನಮ್ಮ ವೇಷಭೂಷಣಗಳು ಹಾಕೊಂಡು ಆ ಮೊದಲು ನಾವು ಹೈಕೋರ್ಟ್ಗೆ ದಾವ ಹಾಕ್ತೀವಿ. ಹೈಕೋರ್ಟಿಗೆ ಹೋಗಿ ದಾವ ಹಾಕಿ ನಾವು ವೇಷ ಪಾದಯಾತ್ರೆ ಮುಖಾಂತರ ಹೋಗ್ತೀವಿ. ಪಾದಯಾತ್ರೆ ಮುಖಾಂತರ ಹೋಗಿ ನಾವು ನಲವತ್ತೊಂಬತ್ತು ಸಮುದಾಯಗಳು ಏಕ ಜೋಳಿಗೆ ಹಾಕ್ಕೊಂಡು ಅಲ್ಲಿ ಮನೆ ಮನೆಗಳನ್ನು ಭಿಕ್ಷೆ ಬೇಡಿಕೆ ಅಂತಾದ್ರೆ ನಾವು ಜೋಳಿಗೆ ಇದು ಮಾಡ್ಕೊಂಡು ನಾವು ಕೋರ್ಟಿಗೆ ಹೋಗೋಕ್ಕೂ ಸಿದ್ಧರದೀವಿ.
ಸರ್. ಇವತ್ತು ಪಾದಯಾತ್ರೆ ಕೂಡ ನಿಮ್ಮ ತರಾವರಿಯ ವೇಷ ಮಾಡಬೇಕು ಅಂತ ಇದಿರ್ತವರು.
ಹ್ಮ್
ಅದು ಒಂದು ನಿಟ್ಟಿಗೆ ಒಂದು ಇದು ಅದು ಆಗಿದೆ, ಎಚ್ಚರ ಆಗಿದೆ
ಅವ್ರಿಗೆ ಎಚ್ಚರಿಕೆ ಆಗಿದೆ, ಇವತ್ತಿನ ದಿನ ಎಚ್ಚರಿಕೆ ಆಗಿದೆ. ಯಾಕಂದ್ರೆ ಇತಿಹಾಸದಲ್ಲಿ ಐತಿಹಾಸಿಕವಾದಂಥ ಇವತ್ತು ದಿನ. ಇವತ್ತು ನಾವು ಚರಿತ್ರೆಯಲ್ಲಿ ಇಡೀ ಸ್ವಾ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆದರೂ ನಾವು ಇದುವರೆಗೆ ಆದರೂ ಬೀದಿಗಿಳಿದು ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರಿಲ್ಲ. ಹಾಗಾಗಿ ಇವತ್ತಿನ ದಿನ ಸರ್ಕಾರಕ್ಕೆ ಎಚ್ಚರಾಗಿದೆ. ಶಾಸಕರಾಗಲಿ, ಎಮ್ ಎಲ್ ಎಗಳಾಗಲಿ, ಯಾವ್ದಾಗಲಿ ಎಚ್ಚರ ತಗೊಂಡು ಇನ್ಮೇಲಿಂದ ಮಾಡಬೇಕಾಗುತ್ತೆ. ಮುಂದಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಗೆ ಮುಂದಿನ ನಾವು ಟರಾವ್ ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರ ನಮ್ಗೆ ಅನ್ಯಾಯ ಮಾಡಿದೆ. ನಮ್ಮ ವೇಷಭೂಷಣಗಳು, ಅಲೆಮಾರಿಗಳ ವೇಷಭೂಷಣಗಳು ಹಾಕ್ಕೊಂಡು ಸರ್ಕಾರ ನಮ್ಮನ್ನೆಲ್ಲ ಮರಣ ಶಾಸನ ಮಾಡಿದಪ್ಪ. ಸಚಿವರ ಸಚಿವ ಕ್ಯಾಬಿನೆಟ್ ಇದರಲ್ಲಿ ನಮಗೆ ಇದನ್ನ ಈ ಸರ್ಕಾರ ಬೇಡ ಏನಂತೇಳಿ ಇಡೀ ಈ ಮೂರು ಪಕ್ಷಗಳಾಗಲಿ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಯಾವ ಪಕ್ಷಕ್ಕೂ ನಾವು ವೋಟ್ ಹಾಕಲ್ಲ.
Okay sir.
Total ಇರ್ತಕ್ಕಂಥದ್ದು ಐದೂವರೆ ಲಕ್ಷ ಜನಸಂಖ್ಯೆ ಇದೀವಿ, ಟೋಟಲ್ ಆರು ಲಕ್ಷ ಆಗುತ್ತೆ. ಹಾಗಾಗಿ ನಲವತ್ತೊಂಬತ್ತು ಸಮುದಾಯಗಳನ್ನು ನಾವು ಇವತ್ತಿಗೂ ನಾವು ಅವ್ರನ್ನ ಜೋಪಾನ ಮಾಡಿಕೊಂಡು ಇಟ್ಕೋಬೇಕಾಗಿತ್ತು. ಯಾಕಂದ್ರೆ ತಾಯಿ ಮಾತೃ ಇರ್ತಕ್ಕಂಥ ವ್ಯಕ್ತಿ ಆತ ಆ ಸಿದ್ದರಾಮಯ್ಯನವರು. ಹಾಗಾಗಿ ಆ ಆ ಗುಣನ ಉಳಿಸ್ಕೊಳ್ಳಿಲ್ಲ. ಹಿಂದೆ ನಮಗೆ ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳು ಎಪ್ಪತ್ತೆರಡು ಸಮುದಾಯಗಳು ಅಲೆಮಾರಿ ಕೋಶ ಮಾಡಿದ್ರು. ಅಲೆಮಾರಿ ಕೋಶ ಮಾಡಿ ನಮ್ಮನ್ನು ಎರಡು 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 ಸಾವಿರ ಎರಡುನೂರು ಕೋಟಿ ರೂಪಾಯಿನ ಅನುದಾನ ಕೊಟ್ಟು ನಮ್ಮನ್ನು ಹಿಂದುಳಿದಂಥ ಸಮುದಾಯಗಳು ಒಳ್ಳೆಯ ಅಭಿವೃದ್ಧಿನ ಮಾ ಪಡಿಸ್ಲಿಕ್ಕೆ ಅವರು ನಡೆದೇ ಇತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ನಡೆದಂಥ ಆ ದಿನ ಅದಕ್ಕೆ ಮುಳ್ಳಾಕಿ ನಮಗೆ ತುಳಿಲಿಲ್ದಂಗೆ ಬರಲ್ಲ ಬರಬಾರ್ದಂತ ಕೆಸರು ಗುಂಡಿ ಇರುತ್ತಲ್ಲ, ಆ ಗುಂಡಿ ಒಳಗೆ ಕೆಳಗಾಕಿ ನಮ್ಮನ್ನು ನಲವತ್ತೊಂಬತ್ತು ಸಮುದಾಯಗಳು ತುಳಿದಂಥ ಏಕೈಕ ಮುಖ್ಯಮಂತ್ರಿಗಳು.
ಸರಿ, ಬಾಲಟೆ ಅವ್ರ ಕೈಲಿ ಒಂದು ಪರ್ಸೆಂಟ್ ಕೊಟ್ಟರೆ ನಿಮ್ಗೆ ಸಮಾಧಾನ ಆಗಿದೆ ಕೊಟ್ಟವ್ರ
ನಮಗೆ ಏನಂದ್ರೆ ನಮ್ಮ ಪಾಲನ್ನು ನಾಗಮೋಹನ್ ದಾಸ್ ಏನು ಹೇಳಿದ್ದಾರೆ, ಎ ವರ್ಗದಲ್ಲಿ ಹಿಂದುಳಿದಂಥ ಸಮುದಾಯಗಳು ಆರ್ಥಿಕವಾಗಿ, ಶಿಕ್ಷಣದಿಂದ ಮತ್ತು ಉದ್ಯೋಗದಿಂದ ವಂಚಿತರಾಗಿದ್ದಾರೆ.
ವಂಚಿತರಾಗ.
ಅಂತರಿಗೆ ಪ್ರದ ಸರತಿ ಸಾಲಿನಲ್ಲಿ ಕೊಡಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ವಯಗಳು ಆಗಿರೋದ್ರಿಂದ ನಾಗಮೋಹನ್ ದಾಸ್ ಸರ್ ಅದು ವೈಜ್ಞಾನಿಕವಾಗಿ ಹೇಳಿದ್ದಾರೆ. ಆ ವೈಜ್ಞಾನಿಕವಾದಂಥದ್ದು ತಿಳ್ಕೊಂಡು ಆದರೂ ಅವರು ಅದನ್ನು ಪಾಲನೆ ಮಾಡಬೇಕಾಗಿತ್ತು.
Okay sir.
ಅದರ ಮೇಲೆ ನಮ್ಮನ್ನು ಮೀಸಲಾತಿ ಕೊಡಬೇಡ ಅಂತೇಳಿ ನಾವು ಹಿಂದಿನಿಂದಲೂ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ದಲಿತ ಪರ ಸಂಘಟನೆಗಳಿಂದ ನಮ್ಮನ್ನು ಆರ್ಥಿಕವಾಗಿ ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಮ್ಮನ್ನು ಹಿಂದುಗಳಿಸ್ಬೇಡ್ರಿ, ಹಿಂದುಳಿದಂಥ ಸಮುದಾಯಗಳು ಅಂತೇಳಿ ನೀವು ಪರಿಗಣಿಸ್ಬೇಕು. ಹಿಂದುಳಿದಂಥ ಸಮುದಾಯಗಳು ಅಂತ ಪರಿಗಣಿಸಿ ನಮಗೆ ಮೂರು ಪರ್ಸೆಂಟ್ ಮೀಸಲಾತಿ ಅಂತ ಬೇಡಿಕೆ ಇತ್ತು. ಆದರೆ ನಮಗೆ ಒಂದು ಪರ್ಸೆಂಟ್ ಸ್ವಾಗತ, ಯಾಕಂದ್ರೆ ನಮಗೆ ಸಿಕ್ಕಿಲ್ಲ, ನಮಗೆ ಈಗಲೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಸ್ವಾತಂತ್ರ್ಯ ಕೊಟ್ಟಂಗೆ ನೀವು ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟರೆ. ಹಾಗಾಗಿ ನಾವು ಮುಂದಿನ ದಿನಮಾನದಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕ್ಲಿಕ್ಕೆ ನಾವು ವೇಷಭೂಷಣಗಳನ್ನು ಇಪ್ ಈ ದಿನ ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರಿವಿ, ಒಂದು ಲಕ್ಷ ಜನ ಸೇರಿ ಆ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಅಂತ ಕರೆ ಕೊಡ್ತಾ ಇದೀವಿ.